ಈಗ ಎದೆ ಅನ್ನೋದು ಕೇವಲ ರಸಿಕತೆಯ ಶೃಂಗಾರದ ಒಂದು ಸಂಕೇತ ಅಂತ ಭಾವಿಸುವುದರ ಜೊತೆ ಜೊತೆಗೆ ಅದು ತಾಯ್ತನದ ಸಂಕೇತವೂ ಹೌದಲ್ಲ.
ಹೌದು,
ಈಗ ವಿ ಗ ನಾಯ್ಕ್ ಅಂತ ಒಬ್ಬರು ಕವಿ ನಿಮ್ಗೆ ಗೊತ್ತಿದೆ, ಗೋಲುಗುಮ್ಮಟ ಅಂತ ಒಂದು ಸಂಕಲನ ಎದೆಯ ಮೇಲೇನೆ ಬರೆದಿದ್ದಾರೆ ಅವರು.
ಹೌದು ಹೌದು ಹೌದು, ಹ್ಞೂ ಹೌದು ಹೌದು ಹೌದು. ಹೋಗ್ತೀನಿ, ಹಿಂಗೆ ಬಕ್ಪರ್ಲಿ ಹಾಕ್ಕೊಂಡು ಚಿತ್ರ ಏನೋ ಏನೋ ಬರಿತಾ ಇದ್ದ ರವಿ, ಬರಿತಾ ಇದ್ದ ಬರಿತಾ ಇದ್ದ. ನಾನು ಹಿಂಗೆ ನೋಡೋದು, ಪೆನ್ನು ಇನ್ನೂ ಹಿಂಗೆ ಪಟ್ಕಿದ್ದ ಎದ್ದು ಓಡಿ ಬಂದು ಬಾಚಿ ತಬ್ಕೊಂಬಿಟ್ಟ ನನ್ನ. ಏ ಮರ ಬಿಡು ಬಿಡು, ನಾನು ಬಿಡೋದಿಲ್ಲ ಈಗ. ನಾನು ಮೂರು ದಿವಸದಿಂದ ನಾಲ್ಕು ದಿವಸದಿಂದ ನಿನ್ನ ಕಾಯ್ತಾ ಕಾಯ್ತಾ ಇದ್ದೆ, ಈ ಕ್ಷಣಕ್ಕೆ ಬರ್ತೀಯಾ ಇನ್ನೊಂದು ಕ್ಷಣಕ್ಕೆ ಬರ್ತೀಯಾ ಅಂತಂದು. ನೀನು ಇವಾಗ ಬಂದಿದ್ಯಾ, ನಾ ನೀನು ನನಗೆ ಬೇಕು ಅಂತ. ಸರ್ ಬಿಗ್ ಸಿಕ್ಕಿದ್ದೀರಲ್ಲ ಮರೆ, ಬ ಬಂದಿದ್ದೀನಿ ಬಿಡು ನನ್ನ ಅಂತಂದು. ಬಿಡು ನನ್ನ, ಬಿಡೋಕ್ಕೆ ರೆಡಿಲ್ಲ. ಅಂದರೆ ಒಂಥರ ಮಗು ಇದ್ದಂಗೆ ಅವನು.
ಹೌದೌದು, ಆ ವಿಷ ಇಲ್ಲ ಇಲ್ಲ ಆ ವಿಷಯದಲ್ಲಿ ಸತ್ಯ.
ಅವನು ಎಂಥ ಮಗು ಅಂತಂದರೆ ಉಳಿದು ಏನಾನೇ ಇರಲಿ ಮಗು, ಏ ಬಿಡೋ ಮರೆಯ ಬಿಡೋ, ಇಲ್ಲ ನನಗೆ ಹೆಡ್ಲೈನ್ ಬರ್ಕೊಡ್ಬೇಕು.
ಹೌದೌದೌದೌದು,
ಹಠ, ಅದಕ್ಕೆ ಮಗುವಿನ ಹಠ ಸರ್. ಅವನು ಆ ಮನುಷ್ಯನ ಇನ್ನೊಂದು ದೃಷ್ಟಿಯಿಂದ ನೋಡೋಕ್ಕೆ ನನಗೆ ಸಾಧ್ಯನೇ ಇಲ್ಲ. ಅವನು ಅಂತ ನಾನು ಹಾಗೆ ಹಿಂಗೆ ಮಾಡಿ ಒಂದು ಒಂದು ಹೆಣ್ಣಿನ ಚಿತ್ರ ಬರೆದು ಆ ಕೈ ಮೇಲೆ ಗುಬ್ಬಿ ಕೂತಿರೋದು ಮಾಡಿ ಹಿಂಗೆ ಮಾಡಿ ಒಂದು ಒಂದು ಲೋಗೋ ಹೀಗೆ ಒಂದು ಒಂದಿಷ್ಟು ಮಾಡಿದೆ. ರಾತ್ರಿ ಎಲ್ಲ ಕುತ್ಕೊಂಡು ಇವ್ರ ಮನೇಲಿ, ನಮ್ಮ ಗೆಳೆಯರ ಮನೆ ಉಳ್ಕೋತಿದ್ದೆ ಅಂತ ಹೋಗ್ಬೇಕು ಅಂತಂದಾಗಿತ್ತಲ್ಲ, ಅವಾಗೇನೇ ರಿಸರ್ವೇಷನ್ ಪ್ರೊಸೆಸ್ ಇರಲಿಲ್ಲ, ಯಾವಾಗ ಬೇಕಾದ್ರೂ ಹೋಗ್ತೀವಿ.
ಹ್ಞೂ ಹೋಗ್ಬೋದು, ಹೌದು,
ಬರೆದು ಎಲ್ಲ ಮಾಡಿಕೊಟ್ಟೆ, ಎಲ್ಲ ಬರೆದೆ. ನೋಡಿ ಹಾಂ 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 ಅಂತಂದು ನನ್ನ ಪತ್ರಿಕೆ ಆವಾಗನ ಹಾಕ್ಕೊಂಡ. ನನ್ನ ಚಿತ್ರ ಬರೆಯೋಕ್ಕೆ ಬರೋಲ್ಲ, ಆದರೆ ಇವನು ಇವನು ಹಠಮಾರಿತನಕ್ಕೆ ವಾಪಸ್ಸು ನಾನು ರೀ ಬರ್ತಾಯಿದ್ದೆ. ಎಷ್ಟೇ ಒಳ್ಳೆ ಟ್ರೀಟ್ಮೆಂಟ್ ಶುರು ಆದರೂ ಕೂಡ ಆ ಡ್ಯಾಮೇಜನ್ನು ಹೊಳ್ಳಿ ಸರಿಪಡಿಸೋಕ್ಕಾಗಲಿಲ್ಲ, ಅದು ಉಳಿದ್ಬಿಡ್ತು.
ಅದು ಉಳಿದೇ ಬಿಡ್ತು.
ನನಗೊಂದು ಸಮಾಧಾನ ಏನು ಅಂತಂದರೆ, ತನ್ನ ಕಾಲ ಮೇಲೆ ತಾನು ನಿಂತ್ಕೋತಾಳಲ್ಲ ಅಷ್ಟರ ಮಟ್ಟಿಗೆ ಸಾಕು.
ಅಷ್ಟರ ಮಟ್ಟಿಗೆ
ತನ್ನ ಕಾಲ ಮೇಲೆ ತಾನು ಓಡಾಡ್ತಾಳ. ನಾವೆಲ್ಲ ಮಗು ಇದ್ದಾಗ ಅವಳು ಪಿ ಟಿ ಉಷಾ ಅಂತಿದ್ವಿ, ಅಂಥ ಅದ್ಭುತವಾದಂಥ ಮಗು ಅದು.
ತಪ್ಪು ಟ್ರೀಟ್ಮೆಂಟಿಂದ.
ತಪ್ಪು ಟ್ರೀಟ್ಮೆಂಟಿಂದ ಅದು ಹಂಗಾಗೋದು.
ಸರ್, ನೀವು ಪತ್ರಗಳ ಬಗ್ಗೆ ಮಾತಾಡ್ತಾ ಇದ್ರಿ.
ಹ್ಞೂ
ನಾನು ಈ ಸಂದರ್ಶನ ನಡೆಯುವಾಗ ನಿಮ್ಮ ಮಿಸ್ಸಸ್ಸು ಎದುರಿದ್ದಾರೆ, ಆದರೂ ಕೆಲವು ಕುಚೋದ್ಯದ ಪ್ರಶ್ನೆ ಅಂತಲ್ಲ, ನೀವೇ ಬರೀತಾ ಇದ್ದ ಚಿತ್ರವೇ ಅದಕ್ಕೆ ಪ್ರೇರಣೆ, ನಮ್ದೇನು ತಪ್ಪಲ್ಲ ಅದರಲ್ಲಿ.
ಹಾಂ ಹೌದೌದು ಹೌದೌದು
ನೀವು ಆ ಥರ ಪತ್ ಚಿತ್ರ ಬರೀತಿದ್ರಲ್ಲ ಆ ಕಾಲದಲ್ಲಿ, ಅದಕ್ಕೆ ನಿಮ್ಗೆ ಹೆಣ್ಮಕ್ಳು ಹೆಣ್ಮಕ್ಳು ನಿಮ್ಗೆ ಲವ್ ಲೆಟ್ರ್ ಗಿವ್ ಲೆಟ್ರ್ ಎಲ್ಲ ಬರ್ದಿಲ್ವಾ?
ಹೌದೌದು. ಹ್ಞೂ, ಬರಿತಿದ್ರು ಬರಿತಿದ್ರು.
ಹಾಂ ಹಾಂ
ಮತ್ತು ಯಾರು, ನಾವು ಒಂದಾಗಲೇ ಒಂದು ಮಾತು ಹೇಳಿದೆ, ಏನು ಹೆಣ್ಮಕ್ಳಿಗೆ ಚಿತ್ರ ಬರಿತೀರಿ ಏನೋ ಖರೆ, ಅವ್ರು ಮೊಲೆ ಬಿಟ್ಟರೆ ಇನ್ನೇನು ಕಾಣಲ್ವಾ ಅಂತಂದೇಳಿ ಒಬ್ಬ ಭಾರೀ ತಕರಾರು ತೆಗೆದು ಪತ್ರ ಲಂಕೇಶ್ಗೂ ಬರೆದಿದ್ರು, ನನಗೂ ಒಂದು ಪತ್ರ ಬರೆದಿದ್ರು ಅವರು.
ಹಾಂ ಹಾಂ ಲಂಕೇಶನ ಉತ್ತರ ಏನಾದ್ರು ಇತ್ತು ಅದಕ್ಕೆ?
ಅವ್ರದ್ದೇನಿಲ್ಲ, ಅವರು ಆ ಪತ್ರನೂ ನನಗೆ ಕಳಿಸ್ಕೊಟ್ರು.
ಹಾಂ ಹಾಂ
ಆ ನನಗೆ ಬಂದ ಪತ್ರಗಳನ್ನು ಲಂಕೇಶ್ ಪತ್ರಿಕೆ ಆಫೀಸಿಗೆ ಬರ್ತಿದ್ವಲ್ಲ, ಅವನ್ನೆಲ್ಲ ತೆಗೆದಿಟ್ಟು ನನಗೆ ಕಳಿಸ್ಕೊಡ್ತಾಯಿದ್ರು.
ಹ್ಞೂ
ಅಥವಾ ನಾನು ಅಲ್ಲಿಗೆ ಹೋದಾಗ ನೋಡಪ್ಪ ನಿಮ್ಮ ಅಭಿಮಾನಿಗಳದ್ದು ಅಂತ ಒಂದು ಹಿಂಗೆ ಬಾಕ್ಸ್ ಕೊಡೋರು ಅವರು.
ಹ್ಞೂ
ಆವಾಗ ಓದ್ತಿದ್ದೆ ಮತ್ತು ಎಲ್ಲರಿಗೂ ಪತ್ರ ಬರೀತಿದ್ದೆ ನಾನು.
ಹ್ಞೂ
ಅವರು ಮುಂದೆ ಸ್ನೇಹಿತರಾದರು. ಮುಂದೆ ಏನು ಯಾರು ವಿರೋಧ ಮಾಡಿದಿಲ್ಲ, ಮೊಲೆ ಬಿಟ್ಟರೆ ಏನು ಕಾಣಲ್ವಾ ಅಂತಂದು.
ಹ್ಞೂ
ಆ ಥರ ಯಾಕೆ ಏನು ಅಂತ ಅಂತಂದೇಳಿ ಹಂಗೆ ನಮ್ಮದಂಥ ಚರ್ಚೆಗಳಿರ್ತಾವಲ್ಲ, ಮಾತಾಡೋ ಮಾತುಕತೆ ನಾನು ಕಲಾತ್ಮಕವಾಗಿ ನೋಡ್ತೀನಿ ಹೊರತು ಇನ್ಯಾವ ದೃಷ್ಟಿಯಿಂದ ಅಲ್ಲ. ಬೆಟ್ಟ ನೋಡಿದರೂ ಆಗ ಆಗ ಕಾಣಬಾರ್ದು ಅಂತೇನಿದೆ, ಅದು ಪ್ರತಿಯೊಂದರಲ್ಲೂ ಪ್ರಕೃತಿಯನ್ನು ಮೀರಿ ನಾವು ಯಾರೂ ಇಲ್ಲ. ಮತ್ತು ಈ ಕಾಮ ಕ್ರೋಧ ಮದ ಮತ್ಸರ ಇದನ್ನು ಬಿಟ್ಟು ನಾವೇನಿಲ್ಲ. ಯಾಕಂದ್ರೆ ಈ ನವರಸಗಳು ಏನಿದಾವಲ್ಲ, ರಸಗಳು ನವರಸಗಳು ಪ್ರತಿಯೊಬ್ಬ ಮನುಷ್ಯನನ್ನು ಆಳ್ತವೆ. ಏನು ಮತ್ತು ಕಲಾವಿದರನ್ನು ಒಂದು ಸ್ವಲ್ಪ ಜಾಸ್ತಿನೇ ಆಳ್ತೈತೆ ಅಂತ ತಿಳ್ಕೊರಿ.
ಹೌದು, ನಾನು ಇದಕ್ಕೆ ಪೂರಕವಾಗಿ ಒಂದು ಮಾತು ಹೇಳಬೇಕು ಅಂದರೆ ನನಗೆ ನೆನಪಾದದ್ದು, ಈಗ ಎದೆ ಅನ್ನೋದು ಕೇವಲ ರಸಿಕತೆಯ ಶೃಂಗಾರದ ಒಂದು ಸಂಕೇತ ಅಂತ ಭಾವಿಸುವುದರ ಜೊತೆ ಜೊತೆಗೆ ಅದು ತಾಯ್ತನದ ಸಂಕೇತವೂ ಹೌದಲ್ಲ.
ಹೌದು
ಈಗ ವೀಗನಾಯಕ್ ಅಂತ ಒಬ್ಬರು ಕವಿ ನಿಮ್ಗೆ ಗೊತ್ತಿದೆ, ಗೋಲುಗುಮ್ಮಟ ಅಂತ ಒಂದು ಸಂಕಲನ ಎದೆಯ ಮೇಲೇನೇ ಬರೆದಿದ್ದಾರೆ ಅವರು.
ಹೌದು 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 ಹ್ಞೂ ಹೌದು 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 ಹ್ಞೂ.
ನೀವು ಅದನ್ನು ಓದಿಬಿಟ್ರೆ ಆ ಎದೆಯ ಒಂದು ಆಳದಲ್ಲಿ ಹುದುಗಿರುವ ತಾಯ್ತನ ಅಥವಾ ಅದರ ಸಂವೇದನೆ, ನೀವು ಅದನ್ನು ಅದ್ಭುತ ಅಂತ ಅದು. ಅಂದರೆ ನೋಡುವ ದೃಷ್ಟಿ ಅದನ್ನು ಯಾವ ರೀತಿಯಲ್ಲೂ ನೋಡ್ಬೋದು.
ಲಂಕೇಶ್ದೊಂದು ನಿಲು ಪದ್ಯ ಇದೆ ಸರ್.
ಹ್ಮ್
ಪ್ರತಿಯೊಬ್ಬ ಗಂಡಸು ಹೆಣ್ಣಿನ ಎದೆಯ ಮೇಲೆ ಏನು ಶಿಶು, ಅಮಾಯಕ ಶಿಶು.
ನೋಡಿ,
ಏನು ಸರ್, ಹೆಣ್ಣಿನ ಎದೆಯ ಮೇಲೆ ಪ್ರತಿಯೊಬ್ಬ ಗಂಡಸು ಅಮಾಯಕ ಶಿಶು ಅಂತ ನಿಲು ಪದ್ಯ. ಅದಕ್ಕೆ ನಾನು ಚಿತ್ರ ಬರ್ತಿದ್ದೆ ಅಲ್ವಾ?
ಹೌದು, ಸತ್ಯ ಅದು.
ಅಲ್ಲಿ ಇನ್ನೇನು ಕಾಂಬಿ ಅಂತೇಳಿ ಎಲ್ಲಿದೆ ಅದು? ಶಿಶು ಮುಗಿದು ಹೋಯ್ತಲ್ಲ, ಇನ್ನೇನು ನಾವು ಶಿಶುವಾಗಿ ನೋಡ್ಬೇಕು. ಕಲಾವಿ ಮತ್ತು ಕಲೆಗೆ ಈ ಗೆರೆ ಇಲ್ಲ ಸರ್, ಶೀಲ ಮತ್ತು ಅಶ್ಲೀಲ.
ಈಗ ತ್ರಿಮೂರ್ತಿಗಳ ಒಂದೊಂದು ಕಥೆಯೇ ಇದೆಯಲ್ಲ,
ಹಾಂ ಹ್ಞೂ ಹಾಂ
ಎದೆ ಹಾಲು ಕುಡಿಸಿದ್ದ ಕತೆ ಮ ಶಿಶುವಾಗಿ.
ಹೌದು ಹೌದು. ತಾಯಿ ಇದು ಗಂಡು ಹೆಣ್ಣು ಅಂತ ನೋಡಿಬಿಟ್ರೆ ಕತೆ ಏನು?
ಹಾಂ, ಮತ್ತೆ
ಗಂಡು ಹೆಣ್ಣು ಅಂತ ನೋಡಿಬಿಟ್ರೆ ಎಲ್ಲಿ?
ಹೌದು, ಎಲ್ಲರೂ ಎಲ್ಲರೂ ಕೊನೆಗೆ ಫ್ರಾಯ್ಡ್ ಆಗೋ ವ್ಯಾಪಾರ. ಈ ಫ್ರಾಯ್ಡ್ನ
ಹ್ಞೂ ಹ್ಞೂ ಹಾಂ ಸರ್, ಹೌದೌದು ಹೌದು ಹೌದೌದು ಹೌದೌದು
ಸೆಕ್ಸಿನ ಬಗ್ಗೆ ಇರುವ ವ್ಯಾಖ್ಯಾನ, ತಾಯಿ ಮತ್ತು ಮಗುವಿನ ಸಂಬಂಧವನ್ನು ಗಂಡು ಹೆಣ್ಣಿನ ಸಂಬಂಧವಾಗಿ ನೋಡುವ ಅದ ಅದನ್ನು ಬಹಳ ಡೇಂಜರಸ್ ಅದು.
ಹೌದೌದೌದು ಹ್ಞೂ.
ಹೌದು,
ಅಲ್ಲ, ಈಗ ನೋಟದಲ್ಲಿ ಅದಿದೆಯೇ ಹೊರತು ಅಲ್ಲಿಲ್ಲ.
ಕರೆಕ್ಟ್.
ಸೆರಗಿನ ಮರೆಯಲ್ಲಿದ್ದಾಗಲೂ ನಾವು ಕಾಣೋ ಕಲ್ಪಿಸಿಕೊಳ್ಳುವಷ್ಟು ಜಾಣರು ನೀವು ನಾವಿದ್ದೀವಿ.
ನಮ್ಮ ಹಾರ್ಲಕ್ಕಿ ಒಕ್ಕಲಿಗರು ನಮ್ಮಲ್ಲಿ ಉತ್ತರ ಕನ್ನಡದಲ್ಲಿ ಅವ್ರು ಈಗಿನ ತಲೆಮಾರು ಬ್ಲೌಸ್ ಹಾಕ್ತಾರೆ, ಮೊದಲು ಅವ್ರು ಬ್ಲೌಸೇ ಹಾಕ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹೌದು ಹೌದು
ನಮ್ಮನೆಗೆಲ್ಲ ಕೆಲಸಕ್ಕೆ ಬರ್ತಿದ್ರು. ನಮಗೆ ಅವರನ್ನು ನೋಡಿದ್ರೆ ತ ನಮ್ಮ ತಾಯಿ ನೋಡ್ದಂಗೆ ಆಗ್ತಿತ್ತು, ಅಥವಾ ಇನ್ನೊಂದು ಬಿಟ್ಟರೆ ಈ ದೃಷ್ಟಿಕೋನವೇ ಬರ್ತಿರ್ಲಿಲ್ಲ. ನೀವು ಹೇಳಿದ ಎದೆಗಳೆಲ್ಲವೂ ಕಾಣ್ತಾ ಇದ್ವು.
ಹೌದು. ಅಲ್ಲ, ನಾವು ಆ ದೃಷ್ಟಿನೇ ಇರಲಿಲ್ಲ, ಅದು ಸುಮ್ಮನೆ ಕಾಮನ್ ಅದು.
ಹೌದು,
ಮತ್ತು ಈ ಒರ್ಸಕ್ಕೆ ಒಮ್ಮೆ ಪ್ರವಾಸಕ್ಕೆ ಹೋಗಿದ್ದೆ ಸರ್, ಆವಾಗ ಅಲ್ಲಿ ಇಲ್ಲಿವರೆಗೂ ಅಷ್ಟೇ, ಇಲ್ಲಿ ಇದು ಇಲ್ಲವೇ ಇಲ್ಲ.
ಅಷ್ಟೇ. ಇಲ್ಲ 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 ಇಲ್ಲ.
ಅವರು ಬಡಿತನ ಮಾಡ್ತಿದ್ರು, ಇದು ಎಲ್ಲ ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ರು.
ಹೌದು,
ಆದರೆ ಯಾವುದ್ರ ಹಾಗಿಲ್ಲ. ಹಂಗನ್ನು ನಾವು ಎಲ್ಲಿ ಮುಚ್ಚಿದೀವೋ ಅಲ್ಲಿ ನಾವು ಕೆಟ್ವಿ.
ಕರೆಕ್ಟು.
ನನ್ನ ವೈಯಕ್ತಿಕ
ಈ ಮಕ್ಕಳಿಗೆ ನೀವು ತಿಂಡಿಯನ್ನು ಬಚ್ಚಿಟ್ಟಂಗೆ ಇದು.
ಹ್ಞೂ ಎಲ್ಲಿ ನಮ್ಮ ಎಸ್ಪೆಷಲಿ ನಮ್ಮ ಭಾರತೀಯರಲ್ಲಿ ಅದು ಏನಾಗಿದೆ ಅಂದರೆ ಮುಚ್ಚಿಟ್ಟು ನಾವು ಕೆಡಿಸಿದ್ದೀವಿ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹೌದು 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 ಹೌದು. ನಿಮಗೆ ಹೇಗೆ ಹೇಗೆ ಎಲ್ಲ ಪತ್ರ ಬರ್ತಾ ಇತ್ತು ಹೆಣ್ಮಕ್ಳಿಂದೆಲ್ಲ?
ಹ್ಞೂ ಅದೇ ಇಲ್ಲ, ನಾನು ಪಾಸಿಟಿವ್ ಆಗಿ
ಲಂಕೇಶ್ ಪತ್ರಿಕೆ ಕೆಲಸ ಮಾಡುವಾಗ ನೀವು ಮದುವೆ ಆಗಿರ್ಲಿಲ್ಲ ಕಾಣುತ್ತೆ.
ಆಗಿತ್ತು ಆಯಿತು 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 ಮದುವೆ ಆಗಿತ್ತು, ಎಲ್ಲ ಇದಾಗಿತ್ತು.
ಆಗಿತ್ತು.
ಯಾಕಂದರೆ ನಮ್ಮಪ್ಪ, ನಾನು ಲೈಬ್ರರಿಲಿ ಕೆಲಸ ಮಾಡ್ತಿದ್ನಲ್ಲ, ಅದೊಂದು ಹೇಳ್ತೀನಿ ಕತೆ.
ಹ್ಞೂ
ನಾನು ಲೈಬ್ರರಿಲಿ ಕೆಲಸ ಮಾಡ್ತಾಯಿದ್ರಿಂದ ಸಹಜವಾಗಿ ಒಂದಿಷ್ಟು ಪತ್ರಿಕೆಗಳನ್ನು ಪುಸ್ತಕಗಳ ವಿನಿಮಯ ಆಗ್ತಿದ್ವು.
ಹ್ಞೂ
ನಮ್ಮಲ್ಲಿ ಕ ಏನು ಅಂದರೆ ಪುಸ್ತಕ ತಗೊಂಡು ಹೋಗ್ಲಿಕ್ಕೆ ಹುಡುಗಿರು ಬರ್ತಾಯಿದ್ರು ಏನೋ. ಅವಾಗೆಲ್ಲ ಏನು ನನಗೆ ಅದು ಅರ್ಥ ಆಗ್ತಿರ್ಲಿಲ್ಲ. ನನಗೆ ಆ ಇದು ಇರ್ತಿ. ಆಗ ನಮ್ಮ ಗ್ರಂಥ ಗ್ರಂಥಪಾಲಕರೊಬ್ಬರು ನನ್ನ ನನಗಿಂತ ಸೀನಿಯರು ಲೈಬ್ರರಿಯನ್ನು ಪತ್ತಾರ್ ಅಂತ ಇದ್ದರು.
ಆ ದೃಷ್ಟಿಕೋನ ನಿಮಗೆ. ಹಾಂ ಹಾಂ
ಅವರು ನಾನು ನೋ ನನ್ನ ಯಾವಾಗಲೂ ಸ್ವಲ್ಪ ಅಬ್ಸರ್ವ್ ಮಾಡೋರು ಮತ್ತು ನನ್ನ ಮಗನ ಥರ ಅವ್ರು ನೋಡೋರು.
ಹ್ಞೂ
ನನಗೆಲ್ಲ ಓದುವ ಅಭಿರುಚಿಯನ್ನು, ಕಲೆಯನ್ನು ಬರೆಯೋದಕ್ಕೆ ಅವಕಾಶವನ್ನು ಕೊಟ್ಟವರು ಅವ್ರು ಫಸ್ಟು. ಹೀಗಾಗಿ ನನ್ನ ಹುಡುಗ ಹುಡುಗಿರು ಬರೋದು, ಅದು ನನ್ನ ಜೊತೆ ಒಡನಾಟ ಇದ್ದೆ. ನಾನು ಯಾವಾಗಲೂ ಸಹಜವಾಗಿ ನಾನು ಮಾತಾಡ್ತಿದ್ದೆ, ನಗ್ ನಗ್ನಗ್ತಾ ಮಾತಾಡ್ತಿದ್ದೆ. ಹೀಗಾಗಿ ಹೆಚ್ಚು ಜನ ಹುಡುಗಿಯರು ಸುತ್ತರಿತಾಯಿದ್ರು. ಅದರಲ್ಲಿ ಎರಡು ಮೂರು ಹುಡುಗಿರು ಹೆಚ್ಚು ಇದಾಗ್ತಿದ್ರು. ಆದರೆ ನನಗೆ ಇವು ಏನು ಹಿಂಗೆ ಮಾಡ್ತಾರೆ ಇವರು ಅಂದರೆ ಇಷ್ಟ ಅನ್ನಿಸ್ತಿತ್ತು ಹೊರತು ಅದ್ರ ಬಗ್ಗೆ ಇಲ್ಲ. ಅವನು ನಮ್ಮಪ್ಪ ಚಾಡಿ ಹೇಳಿದ್ರು, ಏ ಇರಪ್ಪ ಬಾ ಇಲ್ಲಿ ಅಂದ. ಯಾಕ್ರಿ ಏನು ಮಾಡ್ದಮ್ಮ ಅಂತ, ನಾನೇ ಏನೋ ಮಾಡಿಬಿಟ್ಟಿದ್ದೀನಿ ಅಂದ್ಕೊ. ಅಲ್ಲ, ನಾನು ಇಲ್ಲಿ ಇಲ್ಲದಾಗ ಕರೆದು ಅವ್ನಿಗೆ ಮೊದಲು ಮದುವೆ ಮಾಡಿಬಿಡೋದು. ಹೀಗಾಗಿ ನನ್ನ ಮದುವೆ ನನ್ನ ಇಪ್ಪತ್ತೈದನೇ ವರ್ಷಕ್ಕೆ ಆಯಿತು.
ಮೊದಲು ಅರೇಂಜ್ಡ್. ಹ್ಞೂ
ಹಾಂ ಕರೆಕ್ಟು. ಹೀಗಾಗಿ ಮುಂದೆ ನಾನು ಯೋಚನೆ ಮಾಡೋ ಅವಶ್ಯಕತೆ ಬರಲಿಲ್ಲ.
ಹ್ಞೂ
ನಾನು ಲಂಕೇಶ್ ಸಿಕ್ಕಾಗ ಮೂವತ್ತು ಮೂವತ್ತೊಂದು ವರ್ಷ ಅಷ್ಟೊತ್ತಲ್ಲೇ ನನ್ನ ದೊಡ್ಡ ಮಗಳು ಹುಟ್ಟಿದ್ಲು. ಎರಡನೇ ಎರಡು ಇಬ್ಬರು ಗಂಡು ಮಕ್ಕಳು ಹುಟ್ಟಿದ್ರು. ಒಂದು ಸಲ ಮಾತ್ರ ಇನ್ನು ಲಂಕೇಶ್ ಪತ್ರಿಕೆ ದೀಪಾವಳಿ ವಿಶ್ರಾಂತಿ ಇದ್ದಾಗ ಇದ್ದಾಗಲೇ ಕೊನೆ ಮಗ ಮಗ ಹುಟ್ಟಿದ್ದೇವೆ ಅಂತಂದು ಒಂದು ಲೆಟ್ರ್ ಬಂತು ಆವಾಗ ಲಂಕೇಶ್ ಪತ್ರಿಕೆಯಲ್ಲಿದ್ದಾಗ. ಇಲ್ಲ, ಈ ಪತ್ರ ಮಿತ್ರತ್ವ ಇದೆಯಲ್ಲ, ಭಾಳಷ್ಟು ಸಾಹಿತ್ಯ ಸಾಹಿತ್ಯ ವಿಸ್ತರಣೆಗೆ ಕಾರಣ ಆಯ್ತು ಸರ್ ಅದು. ಯಾಕಂದರೆ ಅವರು ನಮ್ಮ ನಡುವೆ ಈ ಪ್ರೇಮ ಪತ್ರಗಳು ಇರಲಿಲ್ಲ, ದಯಮಾಡಿ ಇದು ಮಾಡಬೇಡ್ರಿ, ಅದು ಪ್ರೇಮ ಪತ್ರಗಳೇನು ಇರಲಿಲ್ಲ, ಪ್ರೀತಿಯ ಪತ್ರ.
ಪ್ರೀತಿಯ ಪತ್ರಗಳಿದ್ವು. <laughs> ಪ್ರೇಮ ಬೇರೆ, ಪ್ರೀತಿ ಅದೇ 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 ಹೌದೌದೌದು.
ಅಲ್ಲೆಲ್ಲೇ ಒಂದು ಸ್ವಲ್ಪ ಜಲಕ್ ಬರ್ತಾಯಿತ್ತು, ಇಲ್ಲ ಅನ್ನಂಗಿಲ್ಲ. ಯಾಕಂದರೆ ಯಯಾತಿ ಓದ್ತೀವಲ್ಲ ಸರ್, ನನ್ನ ನಾನು ಸುಮಾರು ಒಂದು ಇಪ್ಪತ್ತು ಯಯಾತಿ ಪುಸ್ತಕಗಳನ್ನ ಖರೀದಿ ಮಾಡಿ ಹುಡುಗರಿಗೆ ಓದಕ್ಕೆ ಹಚ್ಚಿದ್ದೀನಿ, ಕೊಟ್ಟು ಕೊಟ್ಟು ಅವ್ರಿಗೆ. ಅಂದರೆ ಓದಕ್ಕೆ ಹಚ್ಚುವಂಥದ್ದು ಗುಣ ಗುಣ ಅದು ಬೇರೆ, ನನಗೆ ಭಾಳ ಇತ್ತದು. ಹುಡುಗರು ಯಾರೋ ಪದ್ಯ ಬರ್ಕೊಂಬಂದರು ಅಂದರೆ ಓದೆ, ಇಲ್ಲೇ ಇಂಥದ್ದು ಓದಲೆ, ಇಂಥದ್ದು ಓದು, ಇಂಥದ್ದು ಓದು ಅಂತ ಹೇಳುವಂಥ ರೂಢಿ ನನಗೆ. ಹಾಗೆ ಈ ಇವರು ಏನು ಗೆಳತಿಯರು ಮತ್ತು ಗೆಳೆಯರು ಇಂಥದ್ದು ಇದೆ ಇಂಥದ್ದು, ಆವಾಗ ಓದಿನ ವಿನಿಮಯ ತುಂಬ ಇತ್ತು, ಅದು ಜಾಸ್ತಿ ಆಗ್ತಿತ್ತು.
ಲಂಕೇಶ್ ಎಷ್ಟು ಐದು ವರ್ಷ ಕೆಲಸ ಮಾಡಿದ್ರ?
ಐದು ವರ್ಷ ಸರ್.
ಲಂಕೇಶನ್ನು ಬಿಟ್ಟದ್ದು ಯಾಕೆ?
ಹ್ಞೂ ನಾನು ನಾನೇ ಸರ್ಕೊಂಡೆ ಹಿಂದಕ್ಕೆ.
ಹಾಂ
ಅದು ಏನಾಯಿತು ಅಂದರೆ, ನಾನು ನನ್ನ ದೊಡ್ಡ ಮಗಳಿದ್ದಾಳಲ್ಲ, ದೊಡ್ಡ ಮಗಳು ಆಡೋಕ್ಕೆ ಹೋಗಿ ಕಾಲು ಮುರ್ಕೊಂಬಂದ್ಬಿಟ್ಲು.
ಹ್ಞೂ
ಹಳ್ಳೀಲಿ ಇವರು ತಾ ತವ್ರ ಮನೆಗೆ ಹೋಗಿದ್ದರು. ನಾನು ದೀಪಾವಳಿ ವಿಶ್ರಾಂಕಕ್ಕಂತ ಬೆಂಗಳೂರಿಗೆ ಹೋಗಿದ್ದೆ. ನಾನು ಹದಿನೈದು ದಿವಸ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಇವ್ರನ್ನ ತವ್ರ ಮನೆಗೆ ಕಳಿಸಿ ನಾನು ಹೋಗಿದ್ದೆ. ಕಾಲು ಮುರ್ಕೊಂಡು ಬಂದುಬಿಟ್ಲು. ಅವಳು ನನಗೆ ಅತ್ಯಂತ ಪಂಚಪ್ರಾಣ. ಅಂದ ತಕ್ಷಣ ನನಗೆ ಅದರ ಆರೈಕೆಯಲ್ಲಿ ವಾಪಸ್ಸು ವಿಷಯ ಗೊತ್ತಾದ ತಕ್ಷಣ, ಸರ್ ಹಿಂಗಾಗಿದೆ ಅಂದು, ಏ ಹೋಗು ಹೋಗು ಅಂತ ಕಳ್ಸ್ಕೊದ್ರು ಕಳಿಸಿದ್ರು ನನಗೆ. ಅಷ್ಟೊತ್ತು ಕೆಲಸ ಮುಗಿಸಿದ್ದೆ. ಕೊನೆಯದೊಂದು ತೇಜಸ್ವಿ ಅವ್ರದ್ದು ಕತೆಗೆ ಒಂದು ಚಿತ್ರ ಬರೀಬೇಕಾಗಿತ್ತು. ಆ ತಕ್ಷಣ ಅಲ್ಲಿ ಇರೋ ಅಲ್ಲಿ ಯಾವುದೋ ಬಿದ್ದಿದ್ದು ಥ್ರೆಡ್ ಯೂಸ್ ಮಾಡಿ ಒಂದು ಒಂದು ಫೈನಲ್ ಅದು ಯಾವುದೋ ಒಂದು ಅವಳು ಸಯಾಮಿ ಮಕ್ಕಳದ್ದೇನೋ ಕತೆ ಇತ್ತು ಅದು. ಅದು ನನಗೆ ಇದು ಮಾಡಿ ರೆಡಿ ಮಾಡಿ ಕೊಟ್ಟು ಪತ್ರಿಕೆಗೆ ಬೇಕಾದಂಥ ಅನುಕೂಲ ಮಾಡಿಕೊಟ್ಟು ನಾನು ಅಂದು ಹೊರಟೆ. ಹೊರಟೆ ಇಲ್ಲಿ ಹಳ್ಳೀಲಿ ಸಾಮಾನ್ಯವಾಗಿ ಹಳ್ಳಿ ಕಟ್ ಕಟ್ಟಿಬಿಡ್ತಾರಲ್ಲ, ಆ ರೀತಿ ಕಟ್ಟಿಬಿಟ್ಟಿದ್ದಾರೆ.
ಕಟ್ಬಿಡ್ತಾರೆ.
ನಾನು ಬರೋದ್ರಲ್ಲೇ ಕಟ್ಟಿದರೆ ಅದು ಊದ್ಕೊಂಡ್ಬಿಟ್ಟಿದೆ. ಊದ್ಕೊಂಡು ಎಲ್ಲ ಆಗಿ ಯಾರೋ ಗ ಗೌಂಟಿದ ಇವನ್ನ ಔಷಧಿಯವ್ರನ್ನ ಕರೆಸಿ ಎಲ್ಲ ಕ ಟ್ರೀಟ್ಮೆಂಟ್ ಶುರು ಆಯಿತು. ಆ ಗದ್ದಲದಲ್ಲಿ ನನಗೆ ಮೂರು ತಿಂಗಳು ಒಂದೇ ಒಂದು ಚಿತ್ರ ಬರೆಯೋಕ್ಕಾಗಲಿಲ್ಲ, ಒಂದೇ ಒಂದು ಚಿತ್ರ ಬರೆಯೋಕ್ಕಾಗಲಿಲ್ಲ.
ಹ್ಞೂ
ಅಂಥ ಸಂದರ್ಭದೊಳಗೆ ಏನಾಗೋಯ್ತು ಅಂದರೆ, ಯಾಕೆ ಬ ಬ ಕಳಿಸ್ತಾ ಇಲ್ಲ ಅಂತಂದು ಇವರು ಕೇಳಿಲ್ಲ. ಆದರೆ ಪ್ರತಿ ತಿಂಗಳು ದುಡ್ಡು ಕಳಿಸ್ತಾ ಇದ್ದಾರೆ. ನನಗೆ ಅದು ಎಲ್ಲೂ ಮಾನಸಿಕವಾಗಿ ಹೊರೆ ಆಗ್ತಾಯಿತ್ತು.
ಹಾಂ
ಎಲ್ಲಕ್ಕಿಂತ ಹೆಚ್ಚು ಇನ್ನೂ ದೊಡ್ಡ ತಪ್ಪು ಏನು ಮಾಡಿಬಿಟ್ಟೆ ಅಂದರೆ, ನನ್ನ ಮಗಳು ಆ ಕಾಲು ಸಮಸ್ಯೆ ಆಯ್ತಲ್ಲ, ಅದನ್ನ ತೋರಿಸ್ತಾ ತೋರಿಸ್ತಾ ಇರ್ಬೇಕಾದ್ರೆ ಬೆಡ್ ಮೇಲೆ ಮಲ್ಕೊಂಡೆ ಏನೋ ಹಿಂಗೆ ಹಿಂಗೆ ಹಿಂಗೆಲ್ಲ ಬಿಚ್ಚಿ ಗೀಚಿದ್ಲು ಗೀಚಿದ್ಲು ನಾನು ಸುಮ್ಮನೆ ಕೂತು ಅದಕ್ಕೆ ಒಂದು ಒಂದು ರೂಪ ಕೊಟ್ಟೆ, ಒಂದು ಎರಡು ಮೂರು ಚಿತ್ರ ಲಂಕೇಶ್ ಪತ್ರಿಕೆ ಕಳಿಸ್ಬಿಟ್ಟೆ.
ಹ್ಞೂ
ಅದು ಸಮಸ್ಯೆ ಏನಾಗೋಯ್ತು ಅಂದರೆ, ಪತ್ರ ವಾಪಸ್ಸು, ಒಳ್ಳೆಯ ಪ್ರಯೋಗ ಮಾಡಿದ್ದೀರಿ, ಈ ಪ್ರಯೋಗವನ್ನು ಮುಂದುವರಿಸಿ ಅಂತ ಪತ್ರ ನನಗೆ. ನನ್ನ ಕತೆ ಏನು ಅವಾಗ ಏ ಸರ್, ಹೆಂಗೆ ಅಂದರೆ ಒಂದು ಸ್ವಲ್ಪ ಅದು ಅವಳು ಏನು ಗೀಚಿದ್ಲು, ನಾನೇನು ಮಾಡಿದೆ, ಹೊಸ ಪ್ರಯೋಗ ಮಾಡಿರಿ ಮಾಡಿರಿ ಅಂತಂದು ಅಂತ ಇದ್ರು ಆವಾಗವಾಗ. ಈ ಹೊಸ ಪ್ರಯೋಗ ಇಷ್ಟವಾಯಿತು ಕಳಿಸಿ ಅಂತ. ಅದು ಬಿ ಚಂದ್ರೇಗೌಡರದ್ದು ಕಟ್ಟಿ ಪುರಾಣಕ್ಕೆ ಬಂದ್ಬಿಡ್ತು.
ಈ ಮಗಳಿಗೆ ಎಷ್ಟು ಏಜ್ ಆಗ?
ಆರು ವರ್ಷ, ಆರೂವರೆ ವರ್ಷ, ಆರು ಆರು ವರ್ಷ, ಆರು ವರ್ಷ, ಆರನೇ ವರ್ಷ ಬಿ ಚಂದ್ರೇಗೌಡ ಕಟ್ಟೆ ಪುರಾಣ ಇದೆಯಲ್ಲ, ಒಂದು ತುಂಬ ಫೇಮಸ್, ನಿಮ್ಗೆ ಗೊತ್ತು.
ಹಾಂ, ಹೌದು.
ಅದರಲ್ಲಿ ಅದಕ್ಕೆ ಪ್ರಿಂಟಾಗಿ ಬಂದ್ಬಿಡ್ತದು. ನನಗೆ ಪಾಪ ಪ್ರಿಂಟ್ ಶುರು ಆಗ್ಬಿಡ್ತು. ಬೆಂಗಳೂರಿಗೆ ಹೋದೆ, ಹೋದೆ ಓದ್ಕೊಳ್ಳೋಣ, ಏನು ನಿನ್ನ ಕತೆ ಅಂತದ್ದು. ನೆಕ್ಸ್ಟ್ ಹಿಂಗೆ ಕೇಳಿದ್ದು, ಹಾಂ ಸರ್ ನನಗೆ ಮಗಳಿಗೆ ಹಿಂಗಾಗ್ಬಿಟ್ಟಿದೆ. ಹಾಂ ಇನ್ನು ತಿಳಿಲ್ವಲ್ಲ. ಹಾಂ ಇಲ್ಲ ಸರ್ ಅಂತ ನಾನೇ ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡಿದೆ, ಇದು ಮಾಡಿದೆ. ಅದು ಮೂರು ತಿಂಗಳು ಆದರೂ ಸಹಿತ ಅದು ಯಾವುದೇ ಒಂದು ಒಂದು ಚೆನ್ನಾಗಿ ಆಗ್ತಾಳೆ ಅಂತನ್ನುವಂಥ ಇದು ಒಂದು ಓಡಾಡ್ತಾ ಇರುವಂಥ ತುಂಬ ಸ್ಪೋರ್ಟಿವ್ ಆಗಿರುವಂಥ ಮಗು ಅದು, ತುಂಬ ಹೆಲ್ದಿ ಆಗಿರುವಂಥ ಮಗು. ಓಡಿ ಕಂಪ್ಲೀಟ್ ಆ ಒಬ್ಬ ಡಾಕ್ಟ್ರೇ ಮಾಡಿದ, ಇಲ್ಲಿ ಇದು ಇಲ್ಲಿ ಮತ್ತು ಇಲ್ಲಿ ಏಕ ಕಾಲು ಕಟ್ಟಾಗಿದೆ. ಅದು
ಹ್ಞೂ
ಕಟ್ಟಾದರೆ ಇದು ಇಲ್ಲಿ ಮಾತ್ರ ಅವ್ರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಇದನ್ನು ಲಕ್ಷ ನಿರ್ಲಕ್ಷ್ಯ ಮಾಡಿಬಿಟ್ಟು.
ನಿರ್ಲಕ್ಷ್ಯ ಮಾಡ್ಬಿಟ್ಟಿದ್ರು.
ಈ ನಿರ್ಲಕ್ಷ್ಯ ಇದೆಯಲ್ಲ, ನಾನು ಹೀಗಾಗಿ ಹಿಂಗಾಯಿತು ಅಂತ ನಾನು ಹೇಳಿದೆ. ಅದು ಏನೇ ಆಯಿತು ಸ್ವಲ್ಪ ಬರ್ಕೊಡು ಅಂತಂದರು. ನಾನು ಸುಮ್ಮನೆ ಬರೆದೆ ಒಂದು ಏನೋ ಒಂದು ಇದು. ಅದು ಆನಂತರ ನಾನು ಕೆ ಎಮ್ ಸಿಲಿ ಇವ್ರನ್ನ ಹಾಕಿದ್ದೆ ಆವಾಗ.
ಹ್ಞೂ
ಇವ್ರನ್ನ ಆ ದುಡ್ಡು ಬೇರೆ ಬಂದ್ಬಿಡ್ತು, ಇವ್ರು ನೋಡಿ ಮೂರು ತಿಂಗಳಾದದ್ದು ಹಣ ಕಳಿಸ್ತಾ ಇದ್ದರೆ ನನಗೆ ಮಾನಸಿಕವಾಗಿ ಹೋದೆ, ಆರ್ಥಿಕವಾಗಿ ನನಗೆ ಬೇಕಾಗಿತ್ತು. ಆದರೆ ಇದನ್ನು ಮಾಡೋದ ಕೆಲಸಕ್ಕೆ ನಾವು ದುಡ್ಡು ತೊಗೊಳ್ಳೋದಂದ್ರೆ ಅದೇ ಅದಕ್ಕೆ ಅದು ದೊಡ್ಡ ಅಪರಾಧ ಅದು. ಆ ಹೋಗಿ ಸರ್ ದಯಮಾಡಿ ಇನ್ಮೇಲೆ ಕಳಿಸ್ಬೇಡಿ, ನನಗೆ ಚಿತ್ರ ಬರೆಯೋಕ್ಕಾಗ್ತಿಲ್ಲ, ಒಂದೇ ಒಂದು ಚಿತ್ರ ಬರೆಯೋಕ್ಕಾಗ್ತಾನೇ ಇಲ್ಲ ನನಗೆ. ಹಾಗಾಗಿ ಅದು ಕಾಪಿ ಮಾಡಿ ಕಳಿಸ್ಬಿಟ್ಟಿದ್ದೆ, ಅದು ಪ್ರಿಂಟ್ ಆಗಿಬಿಡ್ತು. ಇನ್ನು ಮುಂದಿನ ದಯಮಾಡಿ ಪ್ರಿಂಟ್ ಮಾಡಿಬಿಟ್ರಿ, ನಾನು ಆಗಲ್ಲ, ದಯಮಾಡಿ ಕ್ಷಮಿಸಿ ಅಂತಂದು ಬಂದೆ. ಬಂದ್ಬೇಕಾದ್ರೆ ಇಲ್ಲಿ ನಾನು ಬೆಂಗಳೂರಿಗೆ ಬಂದರೆ ಒಬ್ಬ ಅಶೋಕ್ ಜರಗನಹಳ್ಳಿ ಅಂತ ಒಬ್ಬ ಕವಿ, ಅವ್ರ ಕುಟುಂಬದವರು ನನಗೆ ಬಾ ತುಂಬ ನನಗೆ ತುಂಬ ಅಭಿಮಾನಿ ಅಭಿಮಾನಿಗಳವರು. ನಾನು ಬೆಂಗಳೂರಿಗೆ ಬಂದರೆ ಅವ್ರ ಮನೆಯಲ್ಲೇ ಉಳ್ಕೋತಿದ್ದೆ, ಅಷ್ಟು ಅಭಿಮಾನ ಅವ್ರಿಗೆ. ನನ್ನ ನಾನು ಬಂದರೆ ಅವ್ರಿಗೆ ಪ್ರಾಣ. ಅವನು ಒಬ್ಬ ಏನು ಮಾಡ್ತಿದ್ದ, ರವಿ ಬೆಳಗೆರೆಯನ್ನು ಪರಿಚಯ ಮಾಡಿಕೊಡು, ರವಿ ಬೆಳಗೆರೆಯನ್ನು ಪರಿಚಯ ಮಾಡಿಕೊಡು ಅಂತ ತುಂಬ ಬೆನ್ನತ್ತಿದ್ದ. ಏನಪ್ಪ ಇವನು ಇದು ಮಾಡ್ತಾನೆ, ನಾನು ನಾನು ಇನ್ನು ಮೇಲೆ ಬೆಂಗಳೂರಿಗೆ ಬರೋದಿಲ್ಲ, ಲಂಕೇಶ್ಗಂತೂ ತಿಲಾಂಜಿ ಇಟ್ಟಿದ್ದಾಯ್ತು, ನಾನು ಬರಲ್ಲ, ಬರೆಯೋಕ್ಕಾಗಲ್ಲ ಅಂತಂದು ಹೇಳೋಕ್ಕೆ ನಾನು ಬ್ರೇಕೂ ಆಗ್ತಿರ್ಲಿಲ್ಲ, ಬ್ರೇಕೇ ಆಗ್ತಿರ್ಲಿಲ್ಲ ನನಗೆ, ಏನೇ ಮಾಡಿದ್ರು ಬ್ರೇಕ್ ಆಗ್ತಿರ್ಲಿಲ್ಲ ಸರ್. ಯಾಕಂದರೆ ಇದನ್ನು ಇದನ್ನು ನಾನು ದಾಟಬೇಕಾಗಿತ್ತು ಈ ಅವಘಡವನ್ನು. ಆನಂತರ ಅವನ ಸಲುವಾಗಿ ಏನು ಮಾಡಿದೆ, ಅವತ್ತು ನೈಟು ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಇವನ್ನ ಭೇಟಿ ಮಾಡ್ಸೋಣ ಅಂತ ಲಂಕ್ ರವಿ ಬೆಳಗೆರೆ ನನಗೆ ಮೊದಲು ಪರಿಚಯ ಇತ್ತು ಹುಬ್ಬಳ್ಳಿಯಲ್ಲಿದ್ದಾಗ. ಹೋದೆ, ಹೋಗ್ತೀನಿ ಹಿಂಗೆ ಬಕ್ಪರ್ಲಿ ಹಾಕ್ಕೊಂಡು ಚಿತ್ರ ಏನೋ ಏನೋ ಬರಿತಾ ಇದ್ದ ರವಿ, ಬರಿತಾ ಇದ್ದ ಬರಿತಾ ಇದ್ದ ನಾನು ಹಿಂಗೆ ನೋಡಿದ್ರೆ ಪೆನ್ನು ಇನ್ನೂ ಹಿಂಗೆ ಪಟ್ಕಿದ್ದವ್ರು ಎದ್ದು ಓಡಿ ಬಂದು ಬಾಚಿ ತಬ್ಕೊಂಬಿಟ್ಟ ನನ್ನ.
ಏ ಮರ ಬಿಡು ಬಿಡು, ನಾನು ಬಿಡೋದಿಲ್ಲ ಈಗ. ನಾನು ಮೂರು ದಿವಸದಿಂದ ನಾಲ್ಕು ದಿವಸದಿಂದ ನಿನ್ನ ಕಾಯ್ತಾ ಕಾಯ್ತಾ ಇದ್ದೆ, ಈ ಕ್ಷಣಕ್ಕೆ ಬರ್ತೀಯಾ ಇನ್ನೊಂದು ಕ್ಷಣಕ್ಕೆ ಬರ್ತೀಯಾ ಅಂತಂದು. ನೀನು ಇವಾಗ ಬಂದಿದ್ಯಾ, ನಾ ನೀನು ನನಗೆ ಬೇಕು ಅಂತ. ಸರ್ ಬಿ ಸಿಕ್ಕಿದ್ದೀರಲ್ಲ ಮರೆ, ಬ ಬಂದಿದ್ದೀನಿ ಬಿಡು ನನ್ನ ಅಂತಂದು. ಬಿಡು ನನ್ನ ಬಿಡೋಕ್ಕೆ ರೆಡಿಲ್ಲ. ಅಂದರೆ ಒಂಥರ ಮಗು ಇದ್ದಂಗೆ ಅವನು.
ಹೌದೌದು, ಆ ವಿಷ ಇಲ್ಲ ಇಲ್ಲ ಆ ವಿಷಯದಲ್ಲಿ ಸತ್ಯ.
ಅವನು ಎಂಥ ಮಗು ಅಂತಂದರೆ ಉಳಿದು ಏನಾನ ಇರಲಿ, ಏನೋ ಮಗು, ಏ ಬಿಡೋ ಮರೆಯ ಬಿಡು, ಇಲ್ಲ ನನಗೆ ಹೆಡ್ಲೈನ್ ಬರ್ಕೊಡ್ಬೇಕು, ಕಾಲಂ ಚಿತ್ರ ಬರ್ಕೊಡ್ಬೇಕು ಅಂತಂದ.
ಹೌದೌದೌದೌದು. ಹಾಂ
ಬರ್ಕೊಡ್ತೀನಿ ಬಿಡ ಅಂತಂದೆ. ಅಂದೆ ಅದು ಬರೆಯೋಕ್ಕಾಗಲ್ಲ ಅಂತ ನನಗೆ ಗೊತ್ತಿತ್ತು, ನನಗೆ ಬರೆಯೋಕ್ಕಾಗಲ್ಲ ಅಂತ ನನಗೆ ಗೊತ್ತಿತ್ತು. ಬಿಡು, ಬಿಟ್ಟರೆ ಬಿಡು ಮರೆಯ ಅಂತಂದೆ. ಸರ್ ಒಂದು ಹತ್ತು ನಿಮಿಷ ಬಿಟ್ಟಿಲ್ಲ ಸರ್, ಹಿಂಗೆ ತಬ್ಬು ಹಿಡ್ದು ಹಿಡ್ಕೊಂಡವನು. ನಾನಿನ್ನು ಇಷ್ಟು ದಿವಸದಿಂದ ಮೂರು ನಾಲ್ಕು ದಿವಸದಿಂದ ನಾನು ಕಾಯ್ತಾ ಇದ್ದೀನಿ, ಈ ಕ್ಷಣಕ್ಕೆ ಬರ್ತೀಯಾ, ಇಬ್ಬ ಈಗ ಬರ್ತೀಯಾ ಅಂತಂದು ಇವಾಗ ಬಂದಿದ್ದೀನಿ ನೀನು. ಹ್ಞೂ ಈಗ ಬಂದಿದ್ದಿಲ್ಲ, ಈಗ ನನಗೆ ನೀನು ಬೇಕು, ನನಗೆ ಚಿತ್ರ ಬರ್ಕೊಡು. ನೋಡಪ್ಪ ನನಗೆ ಹಿಂಗಾಗೈತಿ ಅಂತಂದು ನಾನು ನಾನು ಹೇಳೋಕ್ಕೆ ಬಿಡ್ತಾಯಿಲ್ಲ, ನನಗೆ ಚಿತ್ರ ಬರ್ ಬಾರ್ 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 ಒಂದಿಷ್ಟು ಹೆಡ್ಲೈನ್ಸ್ ಬರೆದು ನಿಮ್ಗೆ ಬರ್ಕೊಡು, ಈ ಕಾಲಂ ಚಿತ್ರ ಬರ್ಕೊಡು. ಹಾಂ ಇಲ್ಲಪ್ಪ ನನಗೆ ಬರೆಯೋಕ್ಕಾಗ್ತಿಲ್ಲ, ನನಗೆ ನನ್ನ ಮಗಳ ಕತೆ ಹಿಂಗಾಗಿದೆ ಅದು ಏನೂ ಕೇಳೋಕೆ ರೆಡಿ ಇಲ್ಲ ಅವನು. ಮಗುವಿನ ಹಠ ಅದು, ಬೀರ್ಬಲನ ಕಥೆಯಲ್ಲಿ ಇದೆಯಲ್ಲ, ಚಿಕ್ಕ ಗಿಂಡಿಲಿ ಆನೆ ಹೋಗಿಸು ಅಂತ.
ಹಾಂ
ನನ್ನ ಚಿತ್ರ ಬರೆಯೋಕ್ಕಾಗಲ್ಲ ಮರೆಯ, ನನಗೆ ತುಂಬ ಸೋತು ಹೋಗಿದ್ದೀನಿ, ಈಗಾಗಲೇ ಮೂರು ಮೂರು ತಿಂಗಳಿಂದ ಚಿತ್ರ ಬರೆದಿಲ್ಲ, ಮೂರು ತಿಂಗಳಿಂದ ನಾನು ಅನುಭವಿಸ್ತಾ ಇದ್ದೀನಿ ಇದನ್ನು. ನನ್ನ ಮಗಳು ಕಾಲು ಮುರಿದು ಇದಾಗಿ ಏನೇನು ಸಮಸ್ಯೆ ಆಯ್ತು, ಈಗ ಡಾಕ್ಟ್ರು ಅವಘಡದಿಂದ ಹಿಂಗೆ ಹಿಂಗೆ ಆಗಿಬಿಟ್ಟಿದೆ ಅಂತಂದರು. ಅದನ್ನು ಕೇಳೋಕ್ಕೆ ರೆಡಿ ಇಲ್ಲ. ಅವು ಏನು ನನಗೆ ಪ್ರಾಣ ಸಂಕಟ, ನನಗೆ ಚಿತ್ರ ಬರೆಯೋಕೆ ಪೆನ್ನು ಓಡ್ತಿಲ್ಲ, ಇದು ಮಾಡ್ತಿಲ್ಲ. ಅವ್ನು ನೋಡಿದ್ರೆ ಹೆಡ್ಲೈನ್ ಒಂದು ಐದಾರು ಏಳು ಎಂಟು ಐದಾರು ಮೊದಲು ಒಂದು ನಾಲ್ಕೈದು ಕಳಿಸಿದ, ಮತ್ತೊಂದು ನಾಲ್ಕೈದು ಕಳಿಸಿದ, ಇವನ್ನೆಲ್ಲ ನನಗೆ ಬರ್ಕೊಡ್ಬೇಕು. ಅಲ್ಲ ಬರೀತಿದ್ದೆ ಮರೆ, ಬರೆಯೋಕ್ಕಾಗೋರ್ತು ನನಗೆ, ಅದು ನಾನು ಕಳ್ಕೊಂಬಿಟ್ಟಿದ್ದೀನಿ ಅದನ್ನು, ಆ ಸ್ಕಿಲ್ ನಾನು ಅಂತ. ಆ ನಮ್ಮ ಗೆಳೆಯ ಒಬ್ಬ ಅಶೋಕ್, ಏ ಅಷ್ಟು ಕೇಳ್ಕೊತಿದ್ರೆ ಬ್ರೇಕ್ ಏನ್ರಿ ಆಗಿದೆ ನಿಮಗೆ, ಏನು ದಾಡಿ ಏನಾಗಿದೆ, ನೀವು ಇಷ್ಟು ದಿವಸ ಬರ್ದಿಲ್ಲವ ನೀವು ಅಂತ ನನ್ನ ಮೇಲೆ ಇವನು ಆವಾಜು ಅಂದ್ಕೊಳ್ಳಿ. ಆಯ್ತು ಬರ್ಕೊಡ್ತೀವಿ, ಇವತ್ತು ಒಂದು ಎರಡು ದಿವಸ ಟೈಮರ ಕೊಡೋ, ಟೈಮ್ಗೆ ಮೇನಿಲ್ಲ, ಬರ್ಕೊಡ್ಬೇಕಷ್ಟೇ. ನಾನು ಹಠ, ಅದಕ್ಕೆ ಮಗುವಿನ ಹಠ ಸರ್. ಅವನು ಆ ಮನುಷ್ಯನ ಇನ್ನೊಂದು ದೃಷ್ಟಿಯಿಂದ ನೋಡೋಕ್ಕೆ ನನಗೆ ಸಾಧ್ಯನೇ ಇಲ್ಲ. ಅಂತ ನಾನು ಹಾಗೆ ಹಿಂಗೆ ಮಾಡಿ ಒಂದು ಒಂದು ಹೆಣ್ಣಿನ ಚಿತ್ರ ಬರೆದು ಆ ಕೈ ಮೇಲೆ ಗುಬ್ಬಿ ಕೂತಿರೋದು ಮಾಡಿ ಹಿಂಗೆ ಮಾಡಿ ಒಂದು ಒಂದು ಲೋಗೋ ಹೀಗೆ ಒಂದು ಒಂದಿಷ್ಟು ಮಾಡಿದೆ. ರಾತ್ರಿ ಎಲ್ಲ ಕುತ್ಕೊಂಡು ಇವ್ರ ಮನೇಲಿ, ನಮ್ಮ ಗೆಳೆಯರ ಮನೆ ಉಳ್ಕೋತಿದ್ದೆ ಅಂತ ಹೋಗ್ಬೇಕು ಅಂತಂದಾಗಿತ್ತಲ್ಲ, ಅವಾಗೇನೇ ರಿಸರ್ವೇಷನ್ ಪ್ರೊಸೆಸ್ ಇರಲಿಲ್ಲ, ಯಾವಾಗ ಬೇಕಾದ್ರೂ ಹೋಗಿ ಬರೆದು ಎಲ್ಲ ಮಾಡಿಕೊಟ್ಟೆ, ಎಲ್ಲ ಬರೆದೆ.
ಹ್ಞೂ ಹೋಗ್ಬೋದು. ಯಾಕ್ ಹೌದು.
ನೋಡಿ, ಹಾಂ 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 ಅಂತಂದು ನನ್ನ ಪತ್ರಿಕೆ ಆವಾಗನ ಹಾಕ್ಕೊಂಡ. ನನ್ನ ಚಿತ್ರ ಬರೆಯೋಕ್ಕೆ ಬರೋಲ್ಲ, ಆದರೆ ಇವನು ಇವನು ಹಠಮಾರಿತನಕ್ಕೆ ವಾಪಸ್ಸು ನಾನು ರೀ ಬರ್ತಾಯಿತ್ತು,
ನಿಜವಾಗ ಒಂದು ರೀತಿಯಲ್ಲಿ ಅದು ಒಳ್ಳೆ ಆಟ ಆಯಿತು.
ರೀ ಬರ್ತಾಯಿತ್ತು. ಆಂತರ ಬ ಮತ್ತು ಒಂದು ಮೂರು ದಿವಸ ಇಲ್ಲ ಇರು ನೀನು ಇರು ನೀನು ಹೋಗಬೇಡ ಹೋಗಬೇಡ ಮತ್ತು ಇದ್ದು, ಇಲ್ಲೋ ನನ್ನ ಮಗಳು ಹಿಂಗೈತೆ, ನನ್ನ ಹೆಂಡತಿಯಲ್ಲಿ ಒದ್ದಾಡ್ತಿದ್ದಾಳೆ, ನಾನು ಹೋಗಬೇಕು ಅಂದರೆ ಬಿಡೋಕ್ಕೆ ಇಲ್ಲ, ಓಡಿ ಹೋಗೋಕೆ ನಮಗೂ ಆಗೋದಿಲ್ಲ. ಇದು ಒಂದು ಅಖಾಡ, ಇದು ಅಖಾಡದಲ್ಲಿ ಹೊರಟ್ಬಿಟ್ಟಿದ್ದೀವಿ, ಇದು ಒಂದು ದೊಡ್ಡ ಅಖಾಡ, ಇದು ಬದುಕಿನ ಅಖಾಡ.
ಹೌದಪ್ಪ,
ಸಾಮಾನ್ಯ ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಇದು ಕೂಡ ಇದು ಅವಕಾಶ, ಇದು ಬದುಕು, ಪಚಿತಿ ಆಗೋಯ್ತವು.
ಬದುಕು.
ಆಂತರ ಆದರೂ ಇನ್ನೇ ಬರೆದು ಬರೆದು ಕೊಟ್ಟು ಇದು ಮಾಡಿ ಹೊಂಟೆ. ಏ ಇರು, ದುಡ್ಡು ಒಂದು ಸ್ವಲ್ಪ ದುಡ್ಡು ಕೊಡ್ತೀನಿ ತೊಗೊಂಡೋಗು ಅಂತ. ಮ ಅದಕ್ಕೊಂದು ಎರಡು ಮೂರು ತಾಸು ಕಾಯಬೇಕಲ್ಲ, ಅಷ್ಟರೊಳಗೆ ಮತ್ತೊಂದು ಎರಡು ಮೂರು ಕೆಲಸ ಕೊಟ್ಟ. ಹಂಗೆ ಮುಂದೆ ನಾವು ಏನು ನಮ್ಮನೆ ಈ ರಾಕ್ಷಸರ ಜೊತೆ ಕೆಲಸ ಮಾಡಿ ರೂಢಿ ಇತ್ತು ಏನು ಸರ್, ಹಂಗೆ ಮ ಬರೆದೆ, ಬರೆದು ಕೊಟ್ಟೆ. ಕೊಟ್ಟ ಮೇಲೆ ಒಂದು ಎಷ್ಟೇನೋ ದುಡ್ಡು ಕೊಟ್ಟ, ಹೋದೆ ಊರಿಗೆ. ಊರಿಗೆ ಹೋಗ್ತೀನಿ ಸೀದಾ ಕೆ ಎಮ್ ಸಿಗೆ ಇದ್ಲು ನನ್ನ ಹೆಂಡತಿ. ಕೆ ಎಮ್ ಸಿಗೆ ಹೋಗಿ ನೋಡಿದೆ, ಎಲ್ಲ ಮಾಡಿದ್ವಿ. ಅಲ್ಲಿ ಟ್ರೀಟ್ಮೆಂಟೇ ಚೇಂಜು. ಮರುದಿವಸ ಲಂಕೇಶ್ ಪತ್ರಿಕೆಯಲ್ಲಿ ಅದು ವಿಷಯ ಬಂದುಬಿಟ್ಟಿದೆ. ನಾನು ಹಿಂಗೆ ಬರ್ಕೊಟ್ಟಿದ್ದೀನಲ್ಲ, ಅದನ್ನೆಲ್ಲ ಪ್ರಿಂಟ್ ಮಾಡಿಬಿಡ್ತಾರೆ ಅವರು.
ಹಾಂ,
ಮೇಷ್ಟ್ರು ಕೂಡ ಒಂದು ಟಿಪ್ಪಣಿ ಬಾಕ್ಸ್ ಹಾಕಿದ್ರು. ಮತ್ತು ಒಂದು ಮಾತು ಕೇಳಿದರು, ಏ ನೀನು ಯಾರು ಅಂತ ಹೇಳಿದೇನೋ ಅವ್ರಿಗೆ ಅಂತಂದು ಒಂದು ಮಾತು ಮೇಷ್ಟ್ರು ಅಂದರು. ಲಂಕೇಶ್ ಅಂದಿದ್ರು ನನಗೆ. ಇಲ್ಲ ಸರ್ ಹೇಳಿಲ್ಲ. ಯೂಸ್ಲೆಸ್ ಫೆಲೋಸ್ ನೀವೆಲ್ಲ, ನೀ ಯಾರು ಯಾರು ಅಂತ ಹೇಳ್ಬೇಕು, ಪರಿಚಯ ಮಾಡ್ಕೋಬೇಕು ಬೇಡ ನೀನು. ಸರ್ ನಾನು ಹಿಂಗೆ ಅಂತಂದು ಇಲ್ಲ ಅಂತಂದು ಹಿಂಗೆ ಹಿಂಗೆಲ್ಲ ಸಂಕೋಚ ಮಾಡ್ಕೋಬಾರ್ದು, ಯಾರ್ಯಾರು ಏನೇನೋ ಮಾಡ್ಕೋತಾರೆ ಏನು ಅಂತ ಬೈದು ಕಳಿಸಿ ಅದು ಬರ್ಕೊಡು ಅಂತಂದರೆ ಬರ್ಸ್ಕೊಂಡಿದ್ರಲ್ಲ, ಅದು ಪ್ರಿಂಟ್ ಮಾಡಿಬಿಟ್ರು. ಮರುದಿವಸ ಟ್ರೀಟ್ಮೆಂಟ್ ಚೇಂಜ್ ಕೆ ಎಮ್ ಸಿಲಿ. ಸಾದಾ ವಾರ್ಡ್ ಇದ್ದದ್ದು ಸ್ಪೆಷಲ್ ವಾರ್ಡ್, ಹೆಂಗೆ ಚೇಂಜ್ ಅದು? ಅವತ್ತೇ ಪ್ರಿಂಟ್ ಕೊಟ್ಟಿದ್ದು ಅದು ಪುಸ್ತಕ ಪತ್ರಿಕೆ.
ಹೌದೌದು. ಮತ್ತದು ಲಂಕೇಶ್ ಕಾಲ ಅದು.
ಮೂ ನಾನು ಇಲ್ಲಿ ಮೂರು ದಿವಸ ಇಲ್ಲ ರವಿ ಬೆಳಗೆರೆ ಜೊತೆ ಇದು ಎರಡೂ ವಿರುದ್ಧ ಮುಖಗಳು, ಅದು ಬೇರೆ ವಿಚಾರ.
ಹಾಂ,
ನನಗೇನು ಅಲ್ಲಿಗೆ ಹೋಗ್ಬೇಕು ಅಂತಂದು ಹೋದವನಲ್ಲ, ಆದರೆ ಅವ್ನು ಬಿಡಲಿಲ್ಲ. ಮಾಡಿಕೊಟ್ಟೆ. ಇದು ಕೆ ಎಮ್ ಸಿ ಹೋಗ್ತೀನಿ, ಅಲ್ಲಿ ಟ್ರೀಟ್ಮೆಂಟ್ ಒಳ್ಳೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಶುರು ಮಾಡಿದ್ರು. ಅವಾಗ ಎಷ್ಟೇ ಒಳ್ಳೆ ಟ್ರೀಟ್ಮೆಂಟ್ ಶುರು ಆದರೂ ಕೂಡ ಆ ಡ್ಯಾಮೇಜನ್ನು ಹೊಳ್ಳಿ ಸರಿಪಡಿಸೋಕ್ಕಾಗಲಿಲ್ಲ, ಅದು ಉಳಿದ್ಬಿಡ್ತು.
ಅದು ಉಳ್ದೇ ಬಿಡ್ತು.
ನನಗೊಂದು ಸಮಾಧಾನ ಏನು ಅಂತಂದರೆ, ತನ್ನ ಕಾಲ ಮೇಲೆ ತಾನು ನಿಂತ್ಕೋತಾಳಲ್ಲ ಅಷ್ಟರ ಮಟ್ಟಿಗೆ ಸಾಕು.
ಅಷ್ಟರ ಮಟ್ಟಿಗೆ
ತನ್ನ ಕಾಲ ಮೇಲೆ ತಾನು ಓಡಾಡ್ತಾಳ. ನಾವೆಲ್ಲ ಮಗು ಇದ್ದಾಗ ಅವಳು ಪಿ ಟಿ ಉಷಾ ಅಂತಿದ್ವಿ, ಅಂಥ ಅದ್ಭುತವಾದಂಥ ಮಗು ಅದು.
ತಪ್ಪು ಟ್ರೀಟ್ಮೆಂಟಿಂದ.
ತಪ್ಪು ಟ್ರೀಟ್ಮೆಂಟಿಂದ ಅದು ಹಂಗಾಗುತ್ತೆ. ಆನಂತರ ರವಿ ಬೆಳಗೆರೆಗೆ ಮಾಟಗಾತಿಗೆ ಸಂಬಂಧಿಸಿದಂಗೆ, ಆನಂತರ ಸರ್ಪ ಸಂಬಂಧ ಪತ್ರಿಕೆ ಧಾರಾವಾಹಿಗೆ ಸಂಬಂಧಿಸಿದಂಗೆ ಚಿತ್ರ ಏನು ಬರೆದು ಬರೆದು ನಂದು ಕಲ್ಪನೆ ಇತ್ತು ನನಗೆ. ನನಗೊಂದು ಈ ಲೈಬ್ರರಿ ಒಡನಾಟದಿಂದ ಒಂದು ಭಾಗ್ಯ ಅಂದರೆ ಈ ಕತೆ ಕತೆ ಒಂದು ನಾಲ್ಕೈದು ಲಯ ಪುಟ ಓದಿದ ತಕ್ಷಣ ಇದು ಎಲ್ಲಿ ಓಡುತ್ತೆ, ಹೆಂಗೆ ಓಡುತ್ತೆ ಅಂದರೆ ನನಗೊಂದು ಸುಮ್ಮನೆ ಒಂದು ಅಂದರೆ ರವಿ ಬೆಳಗೆರೆ ಓಟ ನನಗೆ ಸ್ವಲ್ಪ ಮಟ್ಟಿಗೆ ಎಲ್ಲ ಅರ್ಥ ಆಗಿತ್ತು ಅಂತಲ್ಲ, ಸ್ವಲ್ಪ ಮಟ್ಟಿಗೆ ಅರ್ಥ ಆಗಿತ್ತು.
ಹಾಂ ಹ್ಞೂ
ಅವನ ವೈಯಕ್ತಿಕ ಅವಘಡಗಳು ಕಾಸುಬಾತ್ ಕಾಸುಬಾತೇನು ಬರಿತಿದ್ದಿಲ್ಲ, ವೈಯಕ್ತಿಕ ಅವಘಡಗಳು ಅವೆಲ್ಲ ಅವು ಅಲ್ಪ ಸ್ವಲ್ಪ ನಮ್ಗೆ ಗೊತ್ತಿದ್ದು, ನನಗೆ ಗೊತ್ತಿದ್ದು.
ಹೌದು,
ಆದರೆ ಬರೆದ್ರೆ ಇನ್ನೇನು ಬರೀತಾರ ಅಂತ ಅನ್ನೋದು ಕೂಡ ಗೊತ್ತಿತ್ತು.
ಗೊತ್ತಿತ್ತು.
ಆಗಾಧತೆ ಅದ್ಭುತ. ಅವನು ಅವನು ಇದನ್ನೇ ಎಕ್ಸ್ಟ್ರಾಡಿನರಿ ಸರ್.
ಹ್ಞೂ ಹ್ಞೂ
ವೈಯಕ್ತಿಕ ಅನುಭವವನ್ನು ಬಿ ಕಟ್ಟಿಕೊಡೋದ್ರಲ್ಲಿ ಅವನು ಅವನಂಥ ಇನ್ನೊಬ್ಬ ನೇಕಾರ ಇಲ್ಲ.
ಇಲ್ಲ, ಇನ್ನೊಬ್ಬರಿಲ್ಲ. ಹಾಂ,
ನೇಕಾರ ಅಂತಂದು ಅಂತೀವಿ, ಯಾಕಂದ್ರೆ ನಾವೆಲ್ಲ ನೇಕಾರರು, ನೇಕಾರ್ಗ ಇದರಿಂದ ಹಿನ್ನೆಲೆಯಿಂದ ಬಂದವರು.
ಅದು ಸತ್ಯ ಅದು. ಹೌದೌದು.
ಅಷ್ಟು ಅದ್ಭುತ ಅಂತ ರವಿ ಬೆಳಗೆರೆ.